ನಮಸ್ಕಾರ ಸ್ನೇಹಿತರೆ, ಸರ್ವೇ ಸಾಮಾನ್ಯ ಎಲ್ಲರ ಹತ್ರ ಮೊಬೈಲ್ ಇದ್ದೇ ಇರುತ್ತೆ. ಇನ್ನು ಆ ಮೊಬೈಲ್ ಬಳಸಬೇಕಾದ್ರೆ ಮೊಟ್ಟ ಮೊದಲಿಗೆ ಅದಕ್ಕೊಂದು ಇಮೇಲ್ ID ಬೇಕು ಅಂತ ಕೇಳುತ್ತೆ. ಆ ಹೊತ್ತಲ್ಲಿ ಏನೋ ಒಂದು ಹೆಸರು ಹಾಕಿ ಇಮೇಲ್ ID create ಮಾಡ್ತೀವಿ, ಹಾಗೆ ಒಂದು ಪಾಸ್ವರ್ಡ್ ಅಂತ ಕೇಳುತ್ತೆ. ಆವಾಗ ಏನೋ ಒಂದು ಪಾಸ್ವರ್ಡ್ ಹಾಕಿ ಮೊಬೈಲ್ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಬಟ್ ತುಂಬ ಜನರಿಗೆ ಇದನ್ನು ಅಂದರೆ ಇಮೇಲ್ ID ಮತ್ತು ಅದರ ಪಾಸ್ವರ್ಡ್ ಸೇವ್ ಮಾಡಿ ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಗೊತ್ತಿರೋದಿಲ್ಲ. ಪಾಸ್ವರ್ಡ್ ಹಾಕಿ ಮರ್ತು ಬಿಟ್ಟಿರ್ತೀವಿ. ಇಲ್ಲಿ ಇಮೇಲ್ ID ಏನೋ ಸಿಗುತ್ತೆ, ಬಟ್ ಪಾಸ್ವರ್ಡ್ ಸಿಗಲ್ಲ. ಇನ್ನು ಏನೋ ಒಂದು ಕಾರಣಕ್ಕೆ ಪಾಸ್ವರ್ಡ್ ಬೇಕಾಗುತ್ತೆ. ಇಲ್ಲ ನಿಮ್ಮ ಹತ್ರ ಒಂದು ಮೊಬೈಲ್ ಇದೆ ಅಂತ ಅದರಲ್ಲಿ ಒಂದು ಇಮೇಲ್ ID login ಕೂಡ ಇದೆ, ಅದನ್ನೇ ಬಳಸ್ಕೊಂಡು ನೀವು ಒಂದು ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀರಾ. ಚಾನಲ್ ಗ್ರೋ ಆಗಿದೆ, ಯೂಟ್ಯೂಬ್ ಕ್ರೈಟೀರಿಯಾ ಕಂಪ್ಲೀಟ್ ಆಗಿದೆ. ಈಗ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕು ಅಂತ ಹೋದಾಗ ಮೇಲ್ ID ಮತ್ತು ಪಾಸ್ವರ್ಡ್ ಕೇಳುತ್ತೆ. ಆಗ ಅದು ನಿಮಗೆ ಗೊತ್ತಿರೋಲ್ಲ, ನೀವು ಮರೆತು ಬಿಟ್ಟಿದ್ದೀರಾ. ಈಗ ಅದನ್ನು ನಾವು ರೀಕವರ್ ಮಾಡೋದು ಹೇಗೆ, ಮರಳಿ ಅದನ್ನು ಪಡೆಯೋದು ಹೇಗೆ, ಸೊ ಅದೇ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲು ಹಾಕಿದ ಪಾಸ್ವರ್ಡ್ ಸಿಗಲ್ಲ, ಬಟ್ ಹೊಸದನ್ನು ನೀವು ಕ್ರಿಯೇಟ್ ಮಾಡ್ಬೋದು. ಆದರೆ ನೆನಪಿಡಿ, ಈಗ ಏನೇ ಪಾಸ್ವರ್ಡ್ ನೀವು ಹಾಕಿ ಅದನ್ನು ನೆನಪು ಇಟ್ಟುಕೊಳ್ಳಬೇಕು. ಅದನ್ನು ಎಲ್ಲಾದರೂ ಒಂದು ಸೇಫ್ ಜಾಗದಲ್ಲಿ ಬರೆದಿಡಬೇಕು. ಇದು ನಿಮ್ಮ ಮನೆಯ ಕೀಲಿಕೈ ಇದ್ದ ಹಾಗೆ ಸ್ನೇಹಿತರೆ, ಅದಕ್ಕೆ ಇದನ್ನು ಜೋಪಾನವಾಗಿ ಇಟ್ಟುಕೊಳ್ಳೋದು ನಿಮ್ಮ ಜವಾಬ್ದಾರಿ. ಇಮೇಲ್ ID ಮತ್ತು ಪಾಸ್ವರ್ಡ್ ಎರಡೂ ಕೂಡ ಜೋಪಾನವಾಗಿ ಎಲ್ಲಾದರೂ ಬರೆದು ಇಟ್ಟುಕೊಳ್ಳಿ. ಇನ್ನು ಬನ್ನಿ ಅದನ್ನು ರೀಕವರ್ ಮಾಡೋದು ಹೇಗೆ ನೋಡೋಣ ಸ್ನೇಹಿತರೆ. ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಪ್ಲೇಸ್ಟೋರ್ ಅಂತ ಇರುತ್ತೆ, ಅದನ್ನು ಓಪನ್ ಮಾಡಿ. ಓಪನ್ ಆದಮೇಲೆ ಇಲ್ಲಿ ಬಲಗಡೆ ನಿಮ್ಮ ಹಾಕಿರೋ ಇಮೇಜ್ ಕಾಣುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ನಿಮ್ಮ ಹತ್ರ ಒಂದೇ ಇಮೇಲ್ ID ಇದೆ ಅಂದರೆ ಓಕೆ. ಇನ್ನು ಹೆಚ್ಚಿನ ಇಮೇಲ್ ID ಇದ್ದರೆ ಯಾವುದಕ್ಕೆ ಪಾಸ್ವರ್ಡ್ ಚೇಂಜ್ ಮಾಡಬೇಕಾಗಿದೆ ಅದನ್ನು ಇಲ್ಲಿ ಕಾಣ್ತಿರೋ ಡೌನ್ ಏರೋ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಮೊಬೈಲ್ನಲ್ಲಿ ಲಾಗಿನ್ ಇರುವ ಎಲ್ಲ ಇಮೇಲ್ IDಲಿ ಕಾಣುತ್ತೆ. ಯಾವುದಕ್ಕೆ ಪಾಸ್ವರ್ಡ್ ಚೇಂಜ್ ಮಾಡಬೇಕಾಗಿದೆ ಅದನ್ನು ಸೆಲೆಕ್ಟ್ ಮಾಡಿ. ಆಮೇಲೆ ಈ ರೀತಿ ಏನಾದರೂ ಬಂದರೆ ಎಕ್ಸೆಪ್ಟ್ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ಇಮೇಜ್ ಮೇಲೆ ಕ್ಲಿಕ್ ಮಾಡಿ. ಆಗ ಮತ್ತೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಗೂಗಲ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಹೋಮ್ ಅಂತ ಇದೆ, ಇಲ್ಲಿ ಎಡಗಡೆ ಸರ್ಚಿ, ಇದನ್ನು ಎಡಗಡೆ ಸರ್ಚಿ, ಇಲ್ಲಿ ಸೆಕ್ಯೂರಿಟಿ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಆಗ ಬೇರೆ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಈ ಪೇಜ್ ಮೇಲೆ ಸ್ಕ್ರೋಲ್ ಮಾಡಿ, ಆಗ ಪಾಸ್ವರ್ಡ್ ಅಂತ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಈಗ ಬೇರೆ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಫಾರ್ಗಟ್ ಪಾಸ್ವರ್ಡ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಮತ್ತೊಂದು ಪೇಜ್ ಓಪನ್ ಆಗಿ ಕಂಟಿನ್ಯೂ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಆಗ ನಿಮ್ಮ ಮೊಬೈಲ್ ಲಾಕ್ ನಂಬರ್ ಅಥವಾ ಫಿಂಗರ್ ಪ್ರಿಂಟ್ ಏನಾದರೂ ನೀವು ಸೆಟ್ ಮಾಡಿದರೆ ಅದನ್ನು ಕೇಳುತ್ತೆ, ಅದನ್ನು ಹಾಕಿ ಓಪನ್ ಮಾಡಿ.
ಆಗ ನ್ಯೂ ಪಾಸ್ವರ್ಡ್ ಹಾಗೆ ಕನ್ಫರ್ಮ್ ನ್ಯೂ ಪಾಸ್ವರ್ಡ್ ಅಂತ ಬಂದಿರುತ್ತೆ. ಇಲ್ಲಿ ಒಂದು ಕ್ಯಾಪಿಟಲ್ ಲೆಟರ್ ಜೊತೆ ಕೀವರ್ಡ್ ಹಾಕಿ, ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಹಾಕಿ, ಹಾಗೆ ನಂಬರ್ ಹಾಕಿ, ಮತ್ತೆ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಹಾಕಿ, ಮತ್ತೆ ನಂಬರ್ ಹಾಕಿ. ನಾನಿಲ್ಲಿ ತೋರಿಸ್ತೀನಿ ನೋಡಿ ಆ ರೀತಿ. ಅದೇ ಸೇಮ್ ಮತ್ತೊಮ್ಮೆ ಇಲ್ಲಿ ಕನ್ಫರ್ಮ್ ನ್ಯೂ ಪಾಸ್ವರ್ಡ್ನಲ್ಲಿ ಹಾಕಿ. ಇಷ್ಟು ಹಾಕಿದ ಮೇಲೆ ಚೇಂಜ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ಆಗ ಕ್ಯಾನ್ಸಲ್ ಮತ್ತು ಚೇಂಜ್ ಪಾಸ್ವರ್ಡ್ ಬರುತ್ತೆ. ಚೇಂಜ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ಆಗ ಪಾಸ್ವರ್ಡ್ ರೀಸೆಟ್ ಆಗಿ ಬಿಡುತ್ತೆ. ಈಗ ಈ ವಿಂಡೋನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿ. ಸೊ ಸ್ನೇಹಿತರೆ, ಹೀಗೆ ನೀವು ನಿಮ್ಮ ಇಮೇಲ್ ಐಡಿಯ ಪಾಸ್ವರ್ಡ್ ಚೇಂಜ್ ಮಾಡ್ಬೋದು. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಯೂಟ್ಯೂಬ್ ಬಗ್ಗೆ ಏನಾದರೂ ಮಾಹಿತಿ ಮುಂದೆಯೂ ನಿಮಗೆ ಬೇಕು ಅಂದರೆ ಈಗಲೇ ನಮ್ಮ ಈ Kannada Creator Guide channel subscribe ಆಗಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಭೇಟಿಯಾಗೋಣ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.